ನೋಡೋಣ ಹೆಂಗೆ ಅಟ್ಯಾಕ್ ಮಾಡ್ತಾನೆ. ಎಲ್ಲೈತಾ? ಇಲ್ಲೈತಾ? ಯಾವಾಗ ಹೇಳಿಲ್ವಾ? ನೆಕ್ಲೆಸ್ ಅಂದ್ರೆ ಸ್ನೇಹಿತರೆ ನಮಸ್ಕಾರ. ನೋಡಪ್ಪ, ಇವಾಗ ಇದೊಂದು Indian Russell's viper, ಅಂದರೆ ವೆರಿ ಡೇಂಜರಸ್. ಇದು ಎಲ್ಲಿದೆ ಹೇಳಿ? ಒಂದು ಗ್ಯಾಸ್ ಮಡಗುವಂಥ ಜಾಗದಲ್ಲಿ. ನೀವು ದಿನನಿತ್ಯ ಈ ಜಾಗ ಚೆಕ್ ಮಾಡ್ಕೊಳ್ಳಿ, ಹುಷಾರಾಗಿರಿ, ಓಕೆನಾ? ಏನೋ ಒಂದು ವಸ್ತು ಗ್ಯಾಸ್ ಎತ್ಕೊಂಡು ಬಂದಾಗ ಹುಷಾರಾಗಿರ್ಬೇಕು. ತುಂಬ ಈಗ ಈಸಿ ಹೊಡಿತದಲ್ಲ, ಅಂದರೆ ಒಂದು ಎಚ್ಚರಿಕೆ ನಮಗೆ. ನಾವು ಈಗ ಹತ್ತಿರ ಹೋಗ್ಬಾರ್ದು, ಹತ್ತಿರ ಹೋಗಿದ್ರೆ ನಮ್ಮನ್ನು ಅಟ್ಯಾಕ್ ಮಾಡ್ತಾನೆ. ನಾವು ಆದಷ್ಟು ಈ ಹಾವನ್ನ ತುಂಬ ಅಗ್ರೆಸ್ ಮಾಡ್ತಾನೆ, ಹುಷಾರಾಗಿ ಇಟ್ಕೋಬೇಕು, ಸೇಫಾಗಿ. ಓಕೆ, Rescue ಮಾಡೋಣ ಬೇಗ. ನೋಡೋಣ ಹೆಂಗೆ ಅಟ್ಯಾಕ್ ಮಾಡ್ತಾನೆ.
ಇವ್ರ ಮನೇಲಿ
ಇವ್ರ ಮನೆ ನಾಗರ ಚಪ್ಪಲಿ ಇದ್ದದ್ದು.
ಯಾರ ಮನೆ ಹೇಳು?
ಯಾರ ಮನೆ? ನಮ್ಮ ಮನೆ ನಾವಲ್ಲ. ನೀವೇ ತರ ಪೈಪ್ ಎತ್ಕೊಂಡ್ ಬಂದಿದ್ದಲ್ಲ ಫಸ್ಟು.
ಏಯ್.
ಹೋಯ್ತದು. ಅದಕ್ಕೆ ಕಟ್ಕೋತಾರ ಈಗ ಕಟ್ಟಕ್ ಹೋಗಿ ಅದು ನಾಗರಾವು.
ಅದು ಈ ಬ್ಯಾಕ್ ಕಡೆ ಅಲ್ವಾ ಅದು?
ಆಹಾ.
27.
ಸ್ನೇಹಿತರೆ, ತುಂಬ ಎಗ್ರೆಸ್ ಆಗಿತ್ತು ಮಾತ್ರ, ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬರೋದಕ್ಕೆ ಇವರೆಲ್ಲ ಸ್ವಲ್ಪ ಅದನ್ನು ಡಿಸ್ಟರ್ಬ್ ಮಾಡೋರೆ. ಡಿಸ್ಟರ್ಬ್ ಮಾಡೋದ್ರಿಂದ ತುಂಬ ಎಗ್ರೆಸ್ ಆಗಿದೆ ನೋಡಿ. ಅದು ಬೈಟ್ ಮಾಡಬೇಕಾದ್ರೆ ಅದಕ್ಕೆ ಬೈಟ್ ಮಾಡ್ಕೋತು. ಮಿಸ್ ಆಗಿ ಏನಾದರೂ ನಾವು ಸಿಗಾಕೊಂಡ್ರೆ ಅದು ಹೇಳಲೇಬೇಡಿ. ಯಾರ ಮನೆ ಇದು? ನಿಮ್ದೇನಾ? ನಿಮ್ಮ ಹೆಸರು? ರೇಖಾ ಅಂತನಾ? ಏರಿಯಾ ಕೆಂಪೇಗೌಡ ನೋಡಿ ಅಲ್ಲ? ಸರಿ ಸ್ನೇಹಿತರೆ, ಆದಷ್ಟು ಹುಷಾರಾಗಿರಿ, ಸೇಫಾಗಿ, ಓಕೆನಾ? Love you all. ಜಾಜ್.
ಹೆಂಗೆ ಹೊಂಟದ ಸ್ನೇಹಿತರೆ, ಇದು ನಮ್ಮ ಕೆಂಪೇಗೌಡನ ದೊಡ್ಡಿ ಊರಿನಲ್ಲಿ ರಕ್ಷಣೆ ಮಾಡಿದಂಥ ಮನೆಯ ಅಂದರೆ ಗ್ಯಾಸ್ ಇಡುವಂಥ ಸ್ಟ್ಯಾಂಡಿನಲ್ಲಿ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಸ್ವಲ್ಪ ಲೇಟ್ ಆಯಿತು, ಆದರೂ ಇವತ್ತು ತಂದು ಅದನ್ನು ಸೇಫಾಗಿ ರಿಲೀಸ್ ಕೂಡ ಆಯಿತು. ಮತ್ತು ಅಲ್ಲಿ ಜಯ ಆಂಜನೇಯ.
ಕಾಣಿಸ್ತು.
ಆ್ಯಕ್ಚುಲಿ ಇದು ನಮ್ಮ ರೈತರಿಗೆ ಆದಷ್ಟು ಈ ಚಳಿ ಟೈಮಲ್ಲಿ ಈ ಹಾವುಗಳು ತುಂಬ ಹೆಚ್ಚಾಗಿ ನಿಮ್ಮ ಹೊಲದಲ್ಲಿ ಸಿಗುತ್ತೆ.
ಏನು
ನೀವು ಹೊಲಕ್ಕೆ ಹೋಗುವ ಸಮಯದಲ್ಲಿ ಮುಂಚಿನ ಸಮಯದಲ್ಲಿ ಒಂದು ಗಂಬೂಟ್ ಶೂವನ್ನು ಬಳಸಿ ಮತ್ತು ಅಲ್ಲಿ ಕೆಲಸ ಮಾಡುವಾಗ ಮುಂಚೆ ಶಬ್ದವನ್ನು ಮಾಡಿ.
ರೆಡಿ ಮಾಡ್ಕೊ, ಆಫ್ ಮಾಡ್ಕೊಳ, ಲೈಟ್ ಆಫ್ ಮಾಡಿಲ್ಲ, ಮುಂದಕ್ಕೆ ಬಾ.
ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ.
ನಿಮ್ಮ ಅದೃಷ್ಟ.
2-3 ಸಲ ಬಚಾವಾಗಿರೋದು ಹರೀಶ್.
ಹಾಂ, ನಿಮ್ಮ ಅದೃಷ್ಟ ಅನ್ಕೊಳ್ಳಿ ಸಿಕ್ಕಿರೋದು ಇವಾಗ.
ಹಾಂ
ಇವಾಗೆಲ್ಲ ಕೊಳಕು ಮಂಡಲ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ಚಳಿ ಟೈಮ್ ಅಲ್ವಾ.
ಹಾಂ ಹಾಂ.
ಚಳಿ ಟೈಮ್ ಅಂದ್ರೆ ಮೀಟಿಂಗ್ ಟೈಮು ಒಂದು ನಾಲ್ಕೈದು ಕೊಳಕು ಮಂಡಲ ಜೊತೆಲಿ ಇರ್ತವೆ.
ಮೊನ್ನೆ ಇಲ್ಲಿ ಗಾಡಿ ತರುವಾಗ ಅಡ್ಡ ಬಂದ್ಬಿಡ್ತು, ಬಂದು ಹಿಂಗ್ ನುಗ್ಬಿಡ್ತು.
ಹಾಂ, ಈಗ 1 2 3 ಜೊತೆಯಲ್ಲೇ ಇರ್ತದೆ.
ಹೌದಾ?
ಹಾಂ, ಹ್ಞೂ.
ವಾ, ಹಂಗಾದ್ರೆ ಇನ್ನೂ ಜೊತೆಲಿ ಅವ
ನಿಮ್ಮ ಹೆಸರು ಈಗ ಒಂದೇ ಇರೋದಲ್ಲಿ ಹೆಸರು
ಹೆಸರು ಪಾಪಣ್ಣ. ಹಾಂ, ಲಕ್ಷ್ಮಿ.
ಯಾವ ಏರಿಯಾ ಬರ್ತದೆ ಇದು? ಅದು ಅರ್ಕಾವತಿ ಬಡಾವಣೆ ಅಲ್ವಾ?
ಅರ್ಕಾವತಿ ಬಡಾವಣೆ.
ಹುಷಾರು. ಓಕೆ ಸ್ನೇಹಿತರೆ, ಹೋಗೋ ನಿಮ್ಮ ನೇಚರ್ಗೆ.
ಸ್ನೇಹಿತರೆ, ಇಂಡಿಯನ್ ರಸಲ್ಸ್ ವೈಪರ್ ಅಂದರೆ ಕೊಳಕಮಂಡಲದ ಹಾವು. ಇದು ನಮ್ಮ ಅರ್ಕಾವತಿ ಬಡಾವಣೆ ಒಂದು ಏರಿಯಾದಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಜಯ
ಗುರು, ಇಲ್ಲ, ಮ್ಯಾಕಿಂಗ್ ಇತ್ತು ಗುರು.
ಅಲ್ಲೇ ಆಯ್ತಾ? ಹೌದಾ?
ಅದು ಹೆಂಗೆ ಕಾಣಿಸ್ತಾ ಇಲ್ಲ, ಇದು ಇಷ್ಟರಲ್ಲೇ ಐತೆ ನಿಮ್ಮೂರಲ್ಲೇ.
ಹಾಂ, ಎಲ್ಲೈತೆ ಹಾವು?
ಬಾ ಬಾ ಶುಭಾಕ ಬಾ.
ಎಲ್ಲೈತೆ ಹಾವು? ಇಲ್ಲೈತಾ? ನಿಮ್ಮ ಮಗನ?
ಮಗ ಗುರು.
ಇಲ್ಲ, ಇಲ್ಲಿ ನೋಡೋಣ, ಇಲ್ಲಿ ಇರ್ತದೆ. ಬಿಲ್ಲ ಎಲ್ಲ ಇಲ್ವಾ?
ಇಲ್ಲ, ಏನಿಲ್ಲ ಗುರು. ನನಗೆ ಭಯ ಆಗೋ ಅಕ್ಕಿ ತುಂಬದೆ ಫುಲ್ಲು ಲೋಡದ ಅಕ್ಕಿ ಹೆಂಗ್ ನೀನು ಐಡಿಯಾ ಕೊಡ್ಲಿ ಅಂತ ನಾನು ಇದ್ದೀನಿ.
ತಲೆ ಕೆಡಿಸ್ಕೊಬೇಡ.
ಬಾರ ನೀನು, ನಡಿಯ ನೀನು.
ಟಾರ್ಚ್ ಎತ್ಕೊಬಿಡು.
ಏ ಸಣ್ಣ ಮರಿ, ನಡಿ ನಡಿಯ ಸೋನು. ಪಟ್ ಇಲ್ಲಿ ಹಿಡ್ದಂಗೆ ಆಚೆ ತೋರಿಸ್ತೀನಿ ನಡಿ. ಅದಕ್ಕೆ ತಡಿ ಇನ್ನೊಂದು ಕೇಳೋಣ ಅಂತ ಇನ್ನೊಬ್ಬರಿಗೆ ಮಾಡಿದೆ. ಅವರು ಫೋನ್ ಮಾಡ್ತೀನಿ ಅಂದ್ರೆ ಇನ್ನೂ ಮಾಡಿಲ್ಲ. 16-17 ರೂಪಾಯಿ ಅಣ್ಣ. ಯಾವಾಗೊಂದು ನಿಮಿಷ ಅಣ್ಣ, ಒಂದು 15 ನಿಮಿಷ ಮಾಡ್ತೀನಿ.
ಇಲ್ಲ ಆಯ್ತಲ್ಲಿ.
ಹಾಂ, ಅದ್ರೊಳಗೆ ಆಯ್ತಣ್ಣ?
ಹ್ಞೂ, ಇಲ್ಲೇ ಐತೆ.
ಹಾಂ ನೋಡ, ಅಲ್ಲೇ ಇದೆ, ಎಲ್ಲೂ ಅಲ್ಲಿಲ್ಲ. ಹೆಂಗೋ ನೀನು ಬರೋಕ್ಕೆ. ಅವರು ಏನ್ ಗೊತ್ತಾ, ಅವ್ರಿಗೆ ಕನ್ಫರ್ಮ್ ಆಗಿ ಒಂದು ಜಾಗ ತೋರಿಸ್ಬೇಕು. ಇಲ್ಲಾಂದ್ರೆ ಎಲ್ಲ ತೆಗ್ದು ಒದ್ರಿ ಅವ್ರು ಮಾಡೋಕ್ಕಾಗಲ್ಲ ಪಾಪ. ನೋಡಿದ್ನಲ್ಲ, ನೋಡ್ಕೊಂಡು ಕುತ್ಕೊಡ್ಬೇಕು ಆ ಜಾಗನ. ನಾಗರ ಒಬ್ರು ನಾಗರ
ಹಾಂ, ಸಿಕ್ಕ.
ಗೋವಿಂದ ಹಿಡಿದ್ಬಿಟ್ರು ಅಲ್ಲಿ.
ನಿಮಗೆ
ಅವತ್ತು ಅವತ್ತಿಷ್ಟೇ ಅಲ್ವೇ?
ಹಾ.
ಹಾ.
ಬ್ಯಾಗಲ್ಲೇ
ನಾಗರಾವೇ. ಹಾಂ, ನಿಮ್ಮ ಹತ್ರ ಆಯ್ತಲ್ಲ.
ಎಡೆ ಎಲ್ಲ ಐತೆ.
ನೋಡು, ಅಲ್ಲೋಗಿ ತಾಮ ಆ ರೂಮ್ಗೆ ಹೋಯ್ತು,
ಹಾಂ,
ಹ್ಞೂ
ಅಲ್ಗೋಯ್ತು ಒಂದು
ಏ ನಮ್ಮನೆ ಆ ಎದುರುಗಡೆ ರೂಮ್ ಹೊಂಟಾಯ್ತು.
ದೊಡ್ಡ ಹಾವು. ನಾನು ಹಿಂಗೆ ಹೋಗ್ಬೇಕಾದ್ರೆ 12:30ರಲ್ಲಿ ಕರೆಕ್ಟಾಗಿ ಒಳಗಡೆ ಹೋಯ್ತು.
ಹಾಂ
ಗುರು ಗುರು ಅಂತ ಕೂಗಿದೆ.
ಸರಿ ಸ್ನೇಹಿತರೆ, ಪ್ಯಾಕ್ ಕೂಡ ಆಯಿತು.
ಹಾಂ.
ಗುರು ಅವ್ರ ಮನೆಯವ್ರು ಯಾರು ಬರ್ಲಿ.
ಜಯ ಸ್ನೇಹಿತರೆ, ವಿನಾಯಕ ನಗರದಲ್ಲಿ ರಕ್ಷಣೆ ಮಾಡಿದಂಥವು. ಇದು ವಿಡಿಯೋ ಮಾಡಿಲ್ಲ. ಇದು ನಮ್ಮ ಲೇಡೀಸ್ ಹಾಸ್ಟೆಲಲ್ಲಿ ರಕ್ಷಣೆ ಮಾಡಿದಂಥವು ಇಂಡಿಯನ್ ರಸಲ್ಸ್ ವೈಪರ್. ಗೊತ್ತಲ್ಲ ನಿಮ್ಗೆ ಇದ್ರ ಬಗ್ಗೆ. ಸ್ನೇಹಿತರೆ, ಎರಡು ಕೂಡ ರಿಲೀಸ್ ಆಯಿತು. ಜಯ ಶ್ರೀ.